ಉಪದೇಶಾಮೃತದಲ್ಲಿ ಹೇಳಿರೋ ಹಾಗೆ ನಾವು ಕಳೆದ ವಾರ ಭಕ್ತಿಯಲ್ಲಿ ಉತ್ಸಾಹ, ದೃಢ ಸಂಕಲ್ಪ, ತಾಳ್ಮೆ ಇವೆಲ್ಲದ್ರ ಬಗ್ಗೆ ವೈಷ್ಣವರು ಹೇಗೆ ಫಾಲೋ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಈ ವಾರ ನಾಲ್ಕನೇ ಪಾಯಿಂಟು ನವವಿಧ ಭಕ್ತಿಯಲ್ಲಿ ಮೊದಲನೇದಾಗಿ ಶ್ರವಣದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದು ನಾವು ಯಾವ ರೀತಿ ಶ್ರವಣ ಮಾಡಬಾರ್ದು ಅನ್ನೋದನ್ನು ತಿಳ್ಕೊಳ್ಳೋಣ. ಯಾರು ಕೃಷ್ಣನ್ನ ದೇವೋತ್ತಮ ಪರಮಪುರುಷ ಅಂತ ಅರ್ಥ ಮಾಡ್ಕೊಂಡಿರಲ್ವೋ ಅವರಿಂದ ನಾವು ಕೇಳಿಸ್ಕೋಬಾರ್ದು. ಯಾರು ನಾಲ್ಕು ನಿಯಂತ್ರಿತ ತತ್ವಗಳನ್ನು ಫಾಲೋ ಮಾಡಲ್ವೋ ಅವರಿಂದ ಕೂಡ ನಾವು ಕೇಳಿಸ್ಕೋಬಾರ್ದು. ಯಾರು ಶಾಸ್ತ್ರಗಳನ್ನು ಹೊರತುಪಡಿಸಿ ಅವ್ರದ್ದೇ ವ್ಯಾಖ್ಯಾನವನ್ನು ಹೇಳ್ತಾರೋ ಅವರಿಂದ ಕೂಡ ನಾವು ಕೇಳಿಸ್ಕೋಬಾರ್ದು. ಯಾರು ನಮ್ಮ ಪಾರಂಪರ್ಯ ಗುರುಗಳ ಅನುಯಾಯಿಗಳಾಗಿರೋದಿಲ್ವೋ ಅವರಿಂದ ಕೂಡ ನಾವು ಕೇಳಿಸ್ಕೋಬಾರ್ದು. ಯಾಕೆಂದರೆ ಹಾಲು ಎಷ್ಟೇ ಪರಿಶುದ್ಧ ಆಗಿದ್ರೂ ಒಂದು ಹಾವು ಅದನ್ನು ಟಚ್ ಮಾಡಿದ್ರೆ ಅದು ವಿಷ ಆಗೋಗುತ್ತೆ. ಅದೇ ರೀತಿ ನಮ್ಮ ಶಾಸ್ತ್ರಗಳು ಪರಿಶುದ್ಧವಾಗಿರುತ್ತೆ, ನಾವು ಶುದ್ಧ ಭಕ್ತರಿಂದ ಅದನ್ನು ಕೇಳಿಸ್ಕೋಬೇಕು. ನಾವು ನಮ್ಮ ಇಂದ್ರಿಯಗಳಿಂದ ಏನೆಲ್ಲ ಗ್ರಹಿಸ್ತೀವೋ ಅದು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀಳುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಶುದ್ಧ ಭಕ್ತರಿಂದ ಕೇಳಿಸ್ಕೊಂಡ್ರೆ ನಮ್ಮ ಮನಸ್ಸು ಕೂಡ ಪರಿಶುದ್ಧ ಆಗುತ್ತೆ. ಇವಾಗ ನಾವು ಯಾವ ಭಾವದಿಂದ ಕೇಳಿಸ್ಕೋಬೇಕು ಶ್ರವಣನ ಅಂತ ನೋಡೋಣ. ಭಗವದ್ಗೀತೆ ಕೃಷ್ಣ ಅರ್ಜುನನ್ಗೆ ಹೇಳಬೇಕಾದ್ರೆ ಅಲ್ಲಿ ಸಂಜಯ ಮತ್ತು ಧೃತರಾಷ್ಟ್ರ ಕೂಡ ಇದ್ದರು. ಆದರೆ ಅರ್ಜುನ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕು ಅಂತ ಸೀರಿಯಸ್ ಆಗಿ ಕೇಳಿಸ್ಕೊತಾ ಇದ್ರು. ಆದರೆ ಧೃತರಾಷ್ಟ್ರನ ಉದ್ದೇಶ ಬೇರೆ ಆಗಿತ್ತು. ಅದಕ್ಕೆ ಕೃಷ್ಣ ಹೇಳ್ತಾರೆ, ಏ ಯಥಾಮಾಂ ಪ್ರಪದ್ಯಂತೆ ತಾಂಸ್ ತಥೈವ ಭಜಾಮ್ಯಹಂ ಅಂತ. ಯಾರು ಹೇಗೆ ಶರಣಾಗತಿ ಆಗ್ತಾರೋ ನಾನು ಅವ್ರಿಗೆ ಆ ಥರ ಅನುಗ್ರಹ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಶ್ರವಣ ಮಾಡಬೇಕಾದ್ರೆ ನಮ್ಮ ಜ್ಞಾನ ಹೇಗಿರಬೇಕು ಅಂತಂದರೆ ನಮ್ರತೆಯಿಂದ ಇರಬೇಕು, ಕೃತಜ್ಞತಾ ಭಾವದಿಂದ ಇರಬೇಕು, ಸೀರಿಯಸ್ ಆಗಿರಬೇಕು, ಕಾನ್ಸಂಟ್ರೇಷನ್ ಆಗಿರಬೇಕು, ಗೌರವ ಕೊಡಬೇಕು, ಕ್ಯೂರಿಯಾಸಿಟಿ ಇರಬೇಕು, ಮತ್ತು ತಾಳ್ಮೆಯಿಂದ ಕೇಳಿಸ್ಕೋಬೇಕು, ಮತ್ತು ಭಗವಂತನ ಮೇಲೆ ಅತಿಯಾದ ಪ್ರೀತಿಯಿಂದ ಕೇಳಿಸ್ಕೋಬೇಕು. ಅದು ನಿಷ್ಕಲ್ಮಶ ಪ್ರೀತಿಯಾಗಿರಬೇಕು. ಮತ್ತು ನಾವು ಈ ಕತೆ ಕೇಳಿದ್ರೆ ನಮಗೆ ಈ ಥರ ಫಲ ಸಿಗುತ್ತೆ ಅಂತ ಕೇಳಿಸ್ಕೋಬಾರ್ದು. ಮತ್ತು ಎಲ್ಲ ಇನ್ಫಾರ್ಮೇಷನ್ ತಿಳ್ಕೋಬೇಕು ಅನ್ನೋದು ನಮ್ಮಲ್ಲಿ ಇರಬಾರ್ದು. ನಮ್ಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತಿದೆಯೋ ಅದನ್ನು ನಮ್ಮ ಜೀವನದಲ್ಲಿ ಫಾಲೋ ಮಾಡಬೇಕು. ನಾವು ಇಷ್ಟೊತ್ತು ಪ್ರಭು ಹೇಳಿದ್ನೆಲ್ಲ ಕೇಳಿಸ್ಕೊಂಡ್ವಲ್ಲ, ಅದನ್ನು ನಾವು ಇಲ್ಲೇ ಬಿಟ್ಟು ಹೋಗಬಾರ್ದು. ಅದನ್ನು ಪಾಯಿಂಟ್ಸ್ ಮಾಡ್ಕೋಬೇಕು, ಅದನ್ನು ಆವಾಗವಾಗ ಓದ್ತಾ ಇರಬೇಕು. ಅದರಲ್ಲಿ ಏನಾದರೂ ನಮಗೆ ಡೌಟ್ಸ್ ಇದ್ದರೆ ನೆಕ್ಸ್ಟ್ ಭಾನುವಾರ ಬಂದು ನಾವು ಅದನ್ನು ಕೇಳಬೇಕು. ಅದಕ್ಕೆ ಪ್ರಭುಪಾದ್ ಹೇಳ್ತಾರೆ, read two lines, preach two lines ಅಂತ. ಅಂದರೆ ನಾವು ಎಷ್ಟು ಶ್ರವಣ ಮಾಡಿರ್ತೀವೋ ಅದು ನಾವು ಬೇರೆ ಭಕ್ತರಿಗೂ ಕೂಡ ನಾವು ಅದನ್ನು ಹೇಳಬೇಕು ಅಂತ. ಮತ್ತು 24 ಅವರ್ಸಲ್ಲಿ ನಾವು ಯಾವಾಗ ಬೇಕಿದ್ರೂ ಶ್ರವಣ ಮಾಡ್ಬೋದು, ಆದರೆ ಬೆಳಗಿನ ಜಾವ ಮಾಡೋದು ತುಂಬ ಒಳ್ಳೆಯದು ಅಂತ. ಮತ್ತು ದಿನನಿತ್ಯ ನಾವು 3 ಗಂಟೆಗಳ ಕಾಲ ಶ್ರವಣ ಮಾಡಬೇಕು. ಈಗ ಶುದ್ಧ ಭಕ್ತರಿಂದ ಕೇಳಿಸ್ಕೊಂಡ್ರೆ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಒಂದ್ಸರಿ ಹರಿದಾಸ್ ಠಾಕೂರ್ ಅವರು ಚಾಂಟಿಂಗ್ ನಿಲ್ಲಿಸ್ಬೇಕಂತ ಒಬ್ಬರು ಸ್ತ್ರೀ ಅಲ್ಲಿಗೆ ಬರ್ತಾರೆ. ಆವಾಗ ಅವ್ರು ಅದಕ್ಕೆ ಡಿಸ್ಟರ್ಬ್ ಆಗದೆ ಚಾಂಟಿಂಗ್ ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಆ ಸ್ತ್ರೀ ಬಂದ ಉದ್ದೇಶ ಬೇರೆ ಆಗಿರುತ್ತೆ, ಅವರು ಸೀರಿಯಸ್ ಆಗಿ ಕೇಳಿಸ್ಕೊಂಡಿರಲ್ಲ, ಆದರೂ ಅವರು ಶುದ್ಧಿ ಆಗ್ತಾರೆ. ನಾವು ನಮ್ಮ ಜೀವನದಲ್ಲಿ ಶ್ರವಣನ ಸೀರಿಯಸ್ ಆಗಿ ಮಾಡಿದ್ರೆ ನಾವು ಕೂಡ ಪರಿಶುದ್ಧ ಆಗ್ತೀವಿ. ಅದಕ್ಕೆ ಜನ್ಮ ಕರ್ಮ ಚಮೇ ದಿವ್ಯಂ ಅಂತಾರೆ. ಅಂದರೆ ಭಗವಂತನ ಬಗ್ಗೆ ಯಾರು ಜಸ್ಟ್ ಕೇಳಿಸ್ಕೊತಾರೋ ಅವ್ರಿಗೆ ಪುನರ್ಜನ್ಮ ಇರೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಭಗವಂತನ ಬಗ್ಗೆ ಕೇಳಿಸ್ಕೊಳ್ಳೋದು ಬರೀ ಮಂಗಳಕರ ಅಲ್ಲ, ಪರಮ ಮಂಗಳಕರ ಅಂತ ಕೂಡ ಹೇಳ್ತಾರೆ. ಕೊನೆಯದಾಗಿ ಐಂದ್ರ ಪ್ರಭು 24 ಅವರ್ಸ್ ಕೀರ್ತನ ಸ್ಟಾರ್ಟ್ ಮಾಡಿರ್ತಾರೆ. ಆ ಟೈಮಲ್ಲಿ ಮಧ್ಯದಲ್ಲಿ ಅವ್ರಿಗೇನಾದರೂ ನೀರು ಕುಡಿಬೇಕು ಅಂತ ಏನಾದರೂ ಅನಿಸಿದ್ರೆ ಏನು ಕೀರ್ತನ್ ನಿಲ್ಲಬಾರ್ದು, ಮತ್ತು ಯಾರಿಗೂ ಭಕ್ತರಿಗೆ ಶ್ರವಣ ಕಮ್ಮಿ ಆಗಬಾರ್ದು ಅನ್ನೋದಕ್ಕೆ ಅವರು ಅಲ್ಲೇ ದೇವಸ್ಥಾನದಲ್ಲಿ ಬಂದಂಥ ಭಕ್ತರನ್ನ ಕರೆದು ನೀವು ಕೀರ್ತನ್ ಮಾಡಿ ಅಂತ ಹೇಳ್ತಾರೆ. ಆಗ ಅವ್ರೇನಾದರೂ ನನಗೆ ಕೀರ್ತನ್ ಬರಲ್ಲ ಅಂತ ಏನಾದರೂ ಹೇಳಿದ್ರೆ ಪರವಾಗಿಲ್ಲ, ಕುತ್ಕೊಂಡು ಚಾಂಟಿಂಗ್ ಮಾಡಿ ಅಂತ ಹೇಳ್ತಾರೆ. ನಮ್ಮ ಹಿರಿಯ ವೈಷ್ಣವರು ಶ್ರವಣಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮ ಜೀವನದಲ್ಲಿ ಶ್ರವಣಕ್ಕೆ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟು ದಿನನಿತ್ಯ ಶ್ರವಣ ಮಾಡಬೇಕು. ಅದಕ್ಕೆ ಪ್ರಭುಪಾದ್ ಹೇಳ್ತಾರೆ, "The true vision of Krishna is only attainable through the ears. By hearing Harikatha from the pure Vaishnava, there is no other way" ಅಂತ. ಅಂದರೆ ಶುದ್ಧ ಭಕ್ತರಿಂದ ಕೇಳಿಸ್ಕೊಳ್ಳೋದು ಒಂದೇ ದಾರಿ ಇರೋದು ಅಂತ ಹೇಳ್ತಾರೆ. ಈಗ ಒಂಬತ್ತು ನವವಿಧ ಭಕ್ತಿಯಲ್ಲಿ ಮೊದಲನೇದು ಶ್ರವಣದ ಬಗ್ಗೆ ತಿಳ್ಕೊಂಡಿದ್ದೀವಿ. ನಾವು ಇದನ್ನು ಸರಿಯಾಗಿ ಮಾಡಿದ್ರೆ ಮಿಕ್ಕಿದ್ದೆಲ್ಲ ಆಟೋಮೆಟಿಕ್ಕಾಗಿ ಕರೆಕ್ಟಾಗಿ ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ನಾವು ನಮ್ಮ ಕರ್ಣಗಳನ್ನು ಆದಷ್ಟು ಭಗವಂತನ ವಿಚಾರ ಕೇಳಿಸ್ಕೊಳ್ಳೋಕ್ಕೆ ಮಾತ್ರ ಬಳಸಬೇಕು. ಈ ವಾರ ಶ್ರವಣದ ಬಗ್ಗೆ ತಿಳ್ಕೊಂಡಿದ್ದೀವಿ, ಮುಂದಿನ ವಾರ ಕೀರ್ತನೆ ಬಗ್ಗೆ ತಿಳ್ಕೊಳ್ಳೋಣ. ಹರೇ ಕೃಷ್ಣ.